ಮಹಾತ್ಮ ಗಾಂಧಿ ಹತ್ತೊಂಬತ್ತು ನೂರ ಮೂವತ್ತೆರಡರೊಳಗೆ ಬೆಂಗಳೂರಿಗೆ ಬಂದಿದ್ರು. ಇನ್ನೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ, ನಲವತ್ತೇಳರಕ್ಕಿಂತ ಮೊದಲಿನ ಮಾತು, ಮೂವತ್ತೆರಡರಾಗ ಬಹಳ ಜನ ಸೇರಿದ್ರು ಮಹಾತ್ಮ ಗಾಂಧೀಜಿಯವರ ಮಾತನ್ನ ಕೇಳಬೇಕು ಅಂತ ಹೇಳಿ. ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಡಬೇಕು ಅಂತ ಬಹುದೊಡ್ಡ ಹೋರಾಟ ನಡೆದಿತ್ತು. ಬೆಂಗಳೂರಿನಲ್ಲಿ ಸೇರಿರ್ತಕ್ಕಂಥ ಜನರಿಗೆ ಗಾಂಧಿ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಯಾರ್ಯಾರು ಏನೇನು ದಾನ ಮಾಡ್ತೀರಿ ಮಾಡ್ರಿ, ನಾನು ಬೆಂಗಳೂರಿಗೆ ಭಿಕ್ಷೆಗೆ ಬಂದಿದ್ದೇನೆ, ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸುವ ಖರ್ಚಿಗಾಗಿ ಭಿಕ್ಷೆಗೆ ಬಂದಿದ್ದೇನೆ ಅಂತ ಒಂದು ಮಾತನ್ನ ಹೇಳಿದ ಕೂಡಲೇ ಒಂದು ನೂರ ಮೂವತ್ತೆರಡು ಕೆ ಜಿ ಬಂಗಾರ ಬಂದು ಬಿತ್ತಂತು ವೇದಿಕೆ ಮೇಲೆ. ಆಗಿಂದಾಗ ಈ ಮಾತು ಹೇಳಿದ ಕೂಡಲೇ ಯಾರ್ಯಾರ ಕೈಯಾಗ ಕೊಳ್ಳಾಗ ಏನೇನೈತಿ ಎಲ್ಲ ಬಿಚ್ಚಿ ಹಾಕಿಬಿಟ್ರು. ಆ ಬಿದ್ದ ಬಂಗಾರದಲ್ಲಿ ಎಷ್ಟೋ ತಾಳಿಗಳಿದ್ದು, ತಾಳಿ ಸರ ಇದ್ದು. ಗಾಂಧಿಗೆ ರೋಮಾಂಚನ ಆಯಿತು, ಗಾಬರಿಯಾಗಿ ಹೋಗ್ಬಿಟ್ರು. ಆ ಬಿದ್ದಿರತಕ್ಕಂತಹ ಎಲ್ಲ ತಾಳಿಗಳು ಬಳಿಗಳು ಅವನ್ನೆಲ್ಲ ನೋಡಿ ಗಾಂಧಿ ಒಂದು ಪ್ರಶ್ನೆ ಮಾಡ್ತಾರ, ತಾಳಿ ತೆಗೆದು ಹಾಕಿ ಬಿಟ್ಟಿರಲ್ವಾ ಅಂತ ಒಂದು ಮಾತನ್ನ ಹೇಳಿದ್ರೆ, ದೇಶ ಉಳಿದ್ರ ತಾಳಿ ಉಳ್ದಂಗ್ರಿ, ಆ ತಾಳಿ ತಗೊಂಡು ನಾ ಏನ್ ಮಾಡ್ಲಿ, ದೇಶ ಬಹಳ ಮುಖ್ಯನೇ ಹೊರತಾಗಿ ಕೊಳ್ಳಾಗಿನ ತಾಳಿ ಮುಖ್ಯ ಅಲ್ಲ, ತಗೊಂಡು ಹೋಗ್ರಿ ಅದನ್ನ ಅಂತ ಹೇಳ್ತಾರೆ. ನಮ್ಮ ಹೆಣ್ಮಕ್ಳು ಆ ರೀತಿ ದಾನ ಮಾಡಿದವರು. ಆಗಿನ ರಾಜಕಾರಣಿಗಳು ಭಿಕ್ಷೆಗೆ ಬರ್ತಿದ್ರು, ನೀವು ನೀಡ್ತಾ ಇದ್ರಿ. ಮತದಾರರು ಮತವನ್ನ ಅಷ್ಟ ದಾನ ಮಾಡ್ತಿದ್ದಿಲ್ಲ. ಆದ್ರೆ ಈಗಿನ ರಾಜಕಾರಣಿಗಳು ನಿಮಗೆ ನೀಡೋದನ್ನ ಕಲಿಸಲಿಲ್ಲ, ನಿಮಗೆ ಬೇಡೋದನ್ನ ಕಲಸಾಕ್ ಹತ್ತಿದ್ರು. ನೀವೆಲ್ಲರೂ ಬೇಡಿಕೊಳ್ಳಕ್ ಹತ್ತಿದ್ರಿ ಗುಂಪು ಗುಂಪಾಗಿ. ಮತ್ತ ನಾವು ಐದು ಮಂದಿ ಅದೀವಿ ನೋಡ್ರಿ, ಎಷ್ಟು ಕೊಡ್ತೀರಿ ಕೊಡ್ರಿ, ನಾವು ಒಟ್ಟು ಹತ್ತು ಮಂದಿ ಅದೀವಿ ನೋಡ್ರಿ, ನಾವು ಒಟ್ಟು ಇಪ್ಪತ್ತೈದು ಮಂದಿ ಅದೀವಿ ನೋಡ್ರಿ. ಅದ್ರಾಗ ಇನ್ನೂ ದೊಡ್ಡ ಭಿಕ್ಷುಕರು ಇರ್ತಾರೆ. ಈ ಓಣಿನ ನಾ ಹೇಳ್ದಂಗೆ ಕೇಳ್ತೈತಿ ನೋಡ್ರಿ, ನೀವೇನು ಕೊಡದಿದ್ರು ನನ್ನ ಕೈಯಾಗ ಕೊಟ್ಟು ಬಿಡ್ರಿ. ಐದು ಮಂದಿ ಅದೀವಿ ಅನ್ನೋರು, ಹತ್ತು ಮಂದಿ ಅದೀವಿ ಅನ್ನೋರು, ಇಪ್ಪತ್ತೈದು ಮಂದಿ ಅನ್ನೋರು, ಓಣಿನ ನನ್ನ ಕೈಯಾಗೈತಿ, ಊರ ನನ್ನ ಕೈಯಾಗೈತಿ. ಯಾವ ಜನಗಳು ನೀಡೋದನ್ನ ಕಲ್ತಿದ್ರಲ್ಲ ಅವರು ಇವತ್ತಿನ ಪರಿಸ್ಥಿತಿ ಒಳಗೆ ಬೇಡೋದನ್ನ ಕಲ್ತ್ಬಿಟ್ರು. ಬಸವಣ್ಣ ಒಂದು ಘೋಷಣೆಯನ್ನ ಮಾಡ್ತಾನ, ಮುಖ್ಯಮಂತ್ರಿ ಬಸವಣ್ಣ. ಕಲ್ಯಾಣ ರಾಜ್ಯವನ್ನು ಆಳ್ತಿರ್ಬೇಕಾದ್ರೆ ಏನಂತಾನಂತಂದ್ರ, ಬೇಡುವವರಿಲ್ಲದೆ ಬಡವನಾದೆ. ಕಲ್ಯಾಣ ರಾಜ್ಯದೊಳಗೆ ಬೇಡವರ ಇಲ್ದಂಗಾತಲ್ಲಪ್ಪ ಅಂತ ಹೇಳ್ತಾನ.
ಬಸವಣ್ಣನ ಕಾಲದಿಂದ ಹಿಡ್ಕೊಂಡು, ಆ ಹಿಂದಿನ ಕಾಲದಿಂದ ಹಿಡ್ಕೊಂಡು ಗಾಂಧಿ ಬಂದು ಭಿಕ್ಷಾ ಬೇಡು ತನಕನೂ ಈ ಭೂಮಿ ಮೇಲೆ ಎಲ್ಲರೂ ನೀಡೋರಿದ್ರೆ ಹೊರತಾಗಿ ಬೇಡವ್ರಿದ್ದಿಲ್ಲ. ಯಾರು ಬೇಡ್ತಿದ್ರಂತಂದ್ರೆ ದೇಶಕ್ಕಾಗಿ, ಧರ್ಮಕ್ಕಾಗಿ, ಶಿಕ್ಷಣಕ್ಕಾಗಿ, ಸಮಾಜಕ್ಕಾಗಿ ಬೇಡ್ತಕ್ಕಂಥವ್ರು ಇದ್ರು ಬಹಳ ಜನ. ನಮ್ಮ ಜನರಿಗೆ ಬೇಡೋದು ಅಂತಂದ್ರೆ ಆಗಿ ಬರುವುದಿಲ್ಲ, ನೀಡೋದು ಅಂತಂದ್ರೆ ಆಗಿ ಬರುವುದಿಲ್ಲ. ಈಗ ಎರಡೂ ಹೆಚ್ಚು ಕಡಿಮೆ ಬ್ಯಾಡಾಗ್ಯಾವ. ಕೆಲವು ಮಂದಿಗಂತೂ ಈ ಕೊಡು ಅನ್ನುವಂತಹ ಶಬ್ದನ ಆಗಿ ಬರುವುದಿಲ್ಲ ಅಂತ ಹೇಳ್ತಾನ. ಯಾವನೋ ಒಬ್ಬ ಬಾವ್ಯಾಗ ಬಿದ್ದಿದ್ನಂತ, ಈಸು ಬರ್ತಿದ್ದಿಲ್ಲ, ಮುಳಿ ಮುಳುಗಿ ಹೇಳಾಕತ್ತಾನ, ಬಾವ್ಯಾಗ ಬಿದ್ದಾನ, ಅಯ್ಯೋ ಪಾಪ ಅಂತ ಹೇಳಿ ಒಬ್ಬ ಏನ್ ಮಾಡಿದ ಅಂತಂದ್ರ ಕೈಗೆ ನಿಲ್ಕುವಷ್ಟು ಇದ್ರೊಳಗಿದ್ದ, ಇವ ಮ್ಯಾಲ್ ನಿಂತ್ಕೊಂಡು ಸಾಯ್ತಾನಲ್ಲ ಇವ ಅಂತೇಳಿ ತಿಳ್ಕೊಂಡು ಕೈ ಕೊಡು ಅಂದವ. ಅದಕ್ಕೂ ಈಸ್ ಬರಂಗಿಲ್ಲ, ಮ್ಯಾಲ್ ನಿಂತಿದ್ದಕ್ಕೆ, ಇದಕ್ಕೆ ಒಳಗೆ ಬಿದ್ದಿದ್ದಕ್ಕೂ ಈಸ್ ಬರೋದಿಲ್ಲ, ಮ್ಯಾಲ್ ಇದ್ದಿದ್ದಕ್ಕೂ ಈಸ್ ಬರೋದಿಲ್ಲ. ಇದು ಏನಾರ ಮಾಡಿ ಇದನ್ನ ಉಳಿಸ್ಬೇಕಂತೇಳಿ ತಿಳ್ಕೊಂಡು ಕೈ ಕೊಡು ಅಂತಂದ್ರೆ ನಾ ಜನ್ಮ ಹೋದ್ರು ಕೊಡುದಿಲ್ಲ ಅಂತೈತೆ ಅದು. ಅಂದ್ರೆ ಕೊಡು ಅನ್ನೋ ಶಬ್ದನ ಅವಂಗ ಒಟ್ಟ ಆಗಿ ಬರ್ತಿದ್ದಿಲ್ಲ. ಅಲ್ಲೋ ನಿನ್ನ ಕೈ ತಗೊಂಡು ನಾ ಏನ್ ಮಾಡ್ಲಿ, ನಿನ್ನ ಉಳಿಸೋ ಸಲುವಾಗಿ ನಿನ್ನ ಕೈ ಕೊಡು ಅಂತಂದ್ರೆ ನಾ ಕೊಡುದಿಲ್ಲ ನೋಡ. ಅವ ಅಂದ, ಓಹೋ ಇವನಿಗೆ ಕೊಡು ಅನ್ನೋ ಶಬ್ದನ ಆಗಿ ಬರುದಿಲ್ಲ, ಹೋಗ್ಲಿ ನನ್ನ ಕೈಯರ ತಗೋ ಅಂದ. ತಾ ಅಂದವ, ಗಟ್ಟಿಯಾಗಿ ಹಿಡ್ಕೊಂಡೈತೆ, ಎಳೆದ ಮ್ಯಾಲ ಒಗದ. ಎಷ್ಟೊಂದು ಮನುಷ್ಯನಿಗೆ ಆ ಭಾವನೆಗಳು ತುಂಬಿಕೊಂಡಿರ್ತಾವೆ ಕೆಲವು ಕಡೆಗೆ. ಸಂಸ್ಕೃತದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೆ ತಸ್ಯ ತೃತೀಯ ಗತಿರ್ಭವತಿ ಅಂತೇಳಿ ಒಂದು ಶ್ಲೋಕ ಇದೆ. ಅದು ಪಂಚತಂತ್ರದೊಳಗೆ ಮಿತ್ರಭೇದ ಅಂತ ಬರ್ತದ, ಅದ್ರೊಳಗೆ ಬರ್ತಕ್ಕಂತಹ ಶ್ಲೋಕ ಇದು. ಏನಂತನವ, ಹೇ ಮನುಷ್ಯ, ನೀನು ಗಳಿಸಿರ್ತಕ್ಕಂಥ ಹಣಕ್ಕೆ ಮೂರು ಗತಿಗಳದಾವ. ಮನುಷ್ಯ ಗಳಿಸಿರ್ತಕ್ಕಂಥ ಹಣಕ್ಕೆ ಮೂರು ಗತಿಗಳು. ಒಂದು, ದಾನವನ್ನ ಮಾಡು. ನಿನಗೆ ದಾನ ಮಾಡಕ್ ಮನಸ್ಸಿಲ್ಲ, ಬಿಟ್ಬಿಡು, ಹೋಗ್ಲಾಕ. ಅವ್ರೇನಂತಾರ, ಭೋಗವನ್ನಾದ್ರೂ ಮಾಡು, ದಾನವನ್ನಾದ್ರೂ ಮಾಡು, ಇಲ್ಲ ಭೋಗವನ್ನಾದ್ರೂ ಮಾಡು. ಅಂದ್ರೆ ನೀನರ ತಿನ್ನು ಅದನ್ನಂತ. ನೀ ಗಳಿಸಿರುವಂತಹ ಹಣವನ್ನ ದಾನ ಮಾಡಿದ್ರು ಅದಕ್ಕೆ ಬೆಲೆ ಬರ್ತೈತಿ. ದಾನ ಮಾಡಕ್ ಮನಸ್ಸಿಲ್ಲಪ್ಪ ಅಂತಂದ್ರೆ ನೀನು ಅದನ್ನು ಚೆನ್ನಾಗಿ ಬಳಸಿದ್ರು ಕೂಡ, ಉಪಭೋಗ ಮಾಡಿದ್ರು ಕೂಡ ಅದಕ್ಕೆ ಬೆಲೆ ಬರ್ತೈತಿ. ಒಂದ್ ವೇಳೆ ಇವು ಎರಡನ್ನೂ ಮಾಡದೇ ಇದ್ರೆ ಮೂರನೇದ್ದು ಗ್ಯಾರಂಟಿ ಅದು ನಾಶ ಆಗ್ತದ ಅಂತ ಹೇಳ್ತಾನವ.
ಮೂರನೇ ಗತಿನೇ ಅದಕ್ಕೆ ನಿಶ್ಚಿತವಾಗಿರ್ತದೆ. ನೀ ದಾನ ಮಾಡಲಿಲ್ಲ, ನೀ ಸ್ವತಃ ಭೋಗಿಸ್ಲಿಲ್ಲ, ಅದು ಗ್ಯಾರಂಟಿ ನಾಶ ಆಗ್ತದೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಗಳಿಸ್ರಿ, ಗಳಸಕ್ ನಾವು ಬೇಡ ಅಂದಿಲ್ಲ, ಎಷ್ಟಾದರೂ ಗಳಿಸ್ರಿ. ಒಬ್ಬ ಚಿಂತಕ ಎಷ್ಟು ಚಲೋ ಮಾತನ್ನ ಹೇಳ್ತಾನಂತಂದ್ರ, ನೀವು ಜೀವಂತಿದ್ದಾಗ ಹಣವನ್ನ ಎಷ್ಟು ಗಳಿಸಬೇಕು ಅಂತಂದ್ರೆ, ಎಷ್ಟು ಕಲ್ಪನಾ ಇಟ್ಕೊಂಡು ಗಳಿಸ್ಬೇಕಂದ್ರೆ ನೂರು ವರ್ಷ ಬದುಕ್ತೀನಂತಲ್ಲ, ಒಂದು ಸಾವಿರ ವರ್ಷ ಬದುಕ್ತೀನಿ ನಾನಂತ ಹೇಳಿ ಗಳಿಸ್ಬೇಕಂತ ಮನುಷ್ಯ ನೂರು ವರ್ಷದ ಕಲ್ಪನಾ ಇಟ್ಕೊಂಡು ಗಳಿಸೋದಲ್ಲ. ಸಂಪತ್ತನ್ನು ಗಳಿಸ್ಬೇಕಾದ್ರ ಒಂದು ಸಾವಿರ ವರ್ಷ ಬದುಕವ್ ನಾನು ಅದೀನಿ ಅಂತ ಹೇಳಿ ಗಳಿಸ್ಬೇಕು. ಆದ್ರೆ ಬರೇ ಗಳಿಸಿಡುವುದಲ್ಲ, ಬಳಸುವಾಗ ಎಂತಹ ಗುಣ ಇರಬೇಕಪ್ಪ ಅಂದ್ರೆ ನಾನು ನಾಳೆ ಸಾಯಾವದೀನಿ ಅಂತ ಹೇಳಿ ತಿಳ್ಕೊಂಡು ಆ ಗಳಿಸಿದ್ದನ್ನು ಬಳಸಬೇಕೇ ಹೊರತಾಗಿ ಮತ್ತೆ ಬರೇ ಗಳಿಸಿಡುವುದಾಯಿತು ಅಂತಂದ್ರೆ ಏನು ಉಪಯೋಗ? ನಿಮ್ಮ ಕಡೆಗೆ ಅದು ಐತೆ ಇಲ್ಲೋ ಗೊತ್ತಿಲ್ಲ. ಈ ಮಲೆನಾಡಿನೊಳಗ ಈ ಗಂಗಾವತಿ ಕಡೆಗೆ ಭತ್ತ ಹಾಕ್ತಾರ ನೋಡ್ರಿ, ಭತ್ತ. ಆ ಭತ್ತ ಹಾಕ್ತಾರಲ್ಲ, ಭತ್ತ ರಾಶಿ ಮಾಡಿದ ಮೇಲೆ ಹುಲ್ಲು ದುಂಡಗ ಬನಿ ಹೊಡ್ತಾರೆ, ಹಿಂಗ ದುಂಡಗ ಹಾಕ್ತಾರ ಆ ಹುಲ್ಲನ್ನ. ಎಲ್ಲಾ ಕಡೆಗೆ ನೀರು ಪಾರು ನೀರಿನ ಗದ್ದಿಗಳು. ಅವು ನಾಯಿ ಏನ್ ಮಾಡ್ತಾವಪ್ಪ ಅಂತಂದ್ರೆ ಹೋಗಿ ಹುಲ್ಲು ಮ್ಯಾಲ ಮಲಗ್ತಾವ. ಎಲ್ಲಿ ಮಲಗ್ತಾವ? ಹುಲ್ಲು ಮ್ಯಾಲ ಮಲಗ್ತಾವ, ಆ ಹುಲ್ಲು ಬನಿವಿ ಮ್ಯಾಲೆ. ಯಾವರ ಭತ್ತದ ಹುಲ್ಲು ತಡಿಯಿಲ್ಲ ಅಂತೇಳಿ ಎತ್ತರ ಎಮ್ಮೆರ ಆಕಳರ ಯಾವರ ತಿನ್ನಾಕ ಬಂದ್ವು ಅಂತಂದ್ರೆ ಅವು ನಾಯಿ ತಿನಿಸೇ ಕೊಡುದಿಲ್ಲ, ಓಡಿಸೇ ಬಿಡ್ತಾವ ಆಕಳನ ಎಮ್ಮಿನ. ಅವು ಅಂತವು ಎಮ್ಮೆ ಆಕಳ ಹೋಗ್ಲಿ ನಮ್ಮನ್ನ ತಿನ್ನಾಕ ಬಿಡುವಲ್ಲೆಲ್ಲ, ನೀರರ ತಿನ್ನು ಅಂತವು. ಆಹ, ನಾ ತಿನ್ನೋದೂ ಇಲ್ಲ, ನಿಮ್ಮನ್ನ ತಿನ್ನಾಕ ಬಿಡುದೂ ಇಲ್ಲ ಅಂತೇಳಿ ನಾಯಿ ಅಂತೈತಿ. ಹೋಗ್ಲಿ, ನೀ ತಿನ್ನಂಗಿಲ್ಲ ಅಂದ್ರೆ ನಾವು ತಿನ್ನಾಕ ಹಕ್ಕದಾರದೀವಿ, ನಮಗರ ಬಿಡುವಲ್ಲ ಅಂತಂದ್ರೆ ಬಿಡಂಗಿಲ್ಲ ಅದು. ಹೆಂಗ ಆ ಹುಲ್ಲು ಬನವಿ ಮ್ಯಾಲ ಮಲಿಗಿ ತಾವನು ತಿನ್ನಂಗಿಲ್ಲ, ತಿನ್ನೋಕು ಬಿಡಂಗಿಲ್ಲಲ್ಲ, ಹಂಗ ಕೆಲವು ಮಂದಿ ಒಟ್ಟಿಕೊಂಡು ಮಲಿಗ್ಯಾವ, ಬಹಳ ಹೊಟ್ಟೆವ, ಆದ್ರೆ ಬಿಡಂಗಿಲ್ಲ, ಬಿಡಕ್ಕಾಗೋದಿಲ್ಲ ಅದು. ಏನ್ ಚಂದ ಹೇಳ್ತಾರೆ ದಾಸರು, ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ಯಾತಕೆ. ಹೇ ಮನುಷ್ಯ, ನೀನು ಉಣ್ಣಂಗಿಲ್ಲ, ಉಣ್ಣವ್ರಿಗೂ ಕೂಡ ಕೊಡಂಗಿಲ್ಲ ಅಂತಂದ್ರ ಅಂತಹ ನಿನ್ನ ಸಂಪತ್ತನ್ನ ತೆಗೆದುಕೊಂಡು ಏನು ಮಾಡುದದ? ಈ ಪುಣ್ಯ ಕಾರ್ಯಗಳಿಗೆ ದಾನವನ್ನ ಕೊಡದೇ ಇರೋರು ಪಾಪದ ಕೆಲಸಕ್ಕೇನು ಕೊಡುದಿಲ್ಲ ಅಂತೀರೇನು ನೀವು? ಏನಕ್ಕೇನಾರ ಅಧಿಕಾರಿಗಳು ಬಂದು ನಿನ್ನ ಮ್ಯಾಲೆ ಹಿಂಗ ಮಾಡ್ತೀವಿ ಅಂದ್ರೆ ಸಾಕು ಸಾಹೇಬ್ರು, ನೀವು ಹೇಳ್ದಷ್ಟು ಕೊಡ್ತೀನಿ ರೀ.
ಊರಾಗ ಪುರಾಣ ಹಚ್ಚಾರ, ಪ್ರವಚನ ಹಚ್ಚಾರ, ಊರಾಗ ದಾಸೋಹ ಮಾಡ್ತಾರ, ಜಾತ್ರೆ ಮಾಡ್ತಾರ ಅಂದ್ರೂ ಕೂಡ ನೂರು ರೂಪಾಯಿ ಕೊಡಲಾರ್ದಾವ ಏನಕ್ಕೇನಾರ ಯಾರಾದ್ರ ದಂಡ ಹಾಕ್ತೀನಿ ಅಂತ ಬಂದ್ರು ಅಂತಂದ್ರೆ ಯಾವ ಲೆವೆಲ್ಲಿಗೆ ಮನುಷ್ಯ ತಯಾರಕ್ಕನಪ್ಪ ಅಂತಂದ್ರೆ ಏನೆಲ್ಲ ತ್ಯಾಗ ಮಾಡಕ್ ತಯಾರಕ್ಕನ. ಅದಕ್ಕಂತಾರ ದ ಏನದು, ಧರ್ಮಕ್ಕೆ ಕೈ ಬಾರದ ಈ ಕಾಲ, ಪಾಪ ಕರ್ಮಕ್ಕೆ ಮನಸೋಲುವದ ಈ ಕಾಲ, ದಂಡ ದ್ರೋಹಕ್ಕೆ ಉಂಟು ಪುಂಡ ಪೂಕರಿಗುಂಟು, ಹೆಂಡರು ಮಕ್ಕಳಿಗೆಲ್ಲೋ ಈ ಕಾಲ ಅಂತ. ಪಾಪದ ತಂದೆ ಯಾರು ಅಂತ, ಪಾಪಕ ಬಾಪ ಕೌನ ಹೇ. ಅವರ ಮುಂದೆ ಉತ್ತರ ಹೇಳ್ತಾರ, ಲೋಭ ಹೇ ಅಂತೇಳಿ. ಲೋಭ ಅಂದ್ರೆ ಜಿಪುಣತನ. ಪಾಪದ ತಂದೆ ಯಾರು ಅಂತಂದ್ರೆ ಜಿಪುಣತನ ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾರೆ. ಅದಕ್ಕೆ ಬುದ್ಧ ಬಹಳ ಚಂದ ಉತ್ತರ ಕೊಡ್ತಾನೆ. ಏನಂತಂದ್ರೆ, ಪಾಪಕ್ಕೂ ಪುಣ್ಯಸೆ, ಲೋಭಕ್ಕೂ ದಾನಸೆ ಜೀತಲೋ ಅಂತ ಹೇಳ್ತಾನೆ. ಯಾವುದನ್ನ ಯಾವುದರಿಂದ ಗೆಲ್ಲಬೇಕು ಅಂತಂದ್ರ, ಪಾಪವನ್ನ ಗೆಲ್ಲಬೇಕಾಗಿದ್ರೆ ಪುಣ್ಯದಿಂದನೇ ಗೆಲ್ಲಬೇಕೇ ಹೊರತಾಗಿ ಸುಮ್ ಸುಮ್ಮನೆ ಗೆಲ್ತೀನಿ ಅಂತ ಹೋದ್ರೆ ಆಗೋದಿಲ್ಲ. ನಿನ್ನೊಳಗಿನ ಪಾಪ ನಾಶ ಆಗಬೇಕಾಗಿತ್ತಂದ್ರೆ ಒಂದಿಷ್ಟು ಪುಣ್ಯ ಕಾರ್ಯಗಳನ್ನ ಮಾಡಿ ಅದರಿಂದನೇ ಅದನ್ನು ಗೆಲ್ಲಬೇಕು. ಲೋಭಕ್ಕೋ ದಾನಸೆ, ಲೋಭವನ್ನ ಯಾವುದರಿಂದ ಗೆಲ್ಲಲಿಕ್ಕೆ ಸಾಧ್ಯ ಐತೆ ಅಂತಂದ್ರೆ ದಾನದಿಂದ ಗೆಲ್ಲಲಿಕ್ಕೆ ಸಾಧ್ಯ ಇದೆ.